ನಮಸ್ತೆ ಗೆಳೆಯರೇ, welcome to Believer Trader. ನಾಳೆ 17/11/2025 ಆಫ್ಟರ್ ಬಿಹಾರ್ election ರಿಸಲ್ಟ್ ಆದ್ಮೇಲೆ ಮಾರ್ಕೆಟ್ ಏನಾದರೂ ಕಮಾಲ್ ಮಾಡುತ್ತಾ ಅಂತ ನೋಡ್ಕೊಳ್ಳಿಕ್ ಶುರು ಮಾಡೋಣ. ಫಸ್ಟ್ ಆಫ್ ಆಲ್ ನಾನು ಶುರು ಮಾಡ್ತಾ ಇದ್ದೀನಿ Nifty, Bank Nifty, Fin Nifty, Mid Cap Nifty, Sensex ಮತ್ತು BANK NIFTY ಮತ್ತು ಕೆಲವೊಂದು ಇಂಟ್ರಾಡೇ ಸ್ಟಾಕ್ಸ್ಗಳು ಯಾವುವು ನಮಗೆ ನೀಟಾಗಿ ಹೆಲ್ಪ್ ಆಗುತ್ತೆ ನಾಳೆ ಟ್ರೇಡ್ ಮಾಡಲಿಕ್ಕೆ. ಸೊ ಫಸ್ಟ್ ಆಫ್ ಆಲ್ ನಿಫ್ಟಿಯಿಂದ ಶುರು ಮಾಡ್ತಾ ಇದ್ದೀನಿ. ನಿಫ್ಟಿ ನೋಡ್ಕೊಳ್ತೀರಿ, ನಾವು ಶುಕ್ರವಾರ ಓಕೆ ರಿಸಲ್ಟ್ ದಿನ ಮಾರ್ಕೆಟ್ ಪೂರ್ತಿ ಡಲ್ ಆಗಿತ್ತು. 3 ಗಂಟೆ ಸುಮಾರು ಸಡನ್ಲಿ ಇನ್ಸ್ಟಿಟ್ಯೂಷನಲ್ ಮೊಮೆಂಟಮ್ ಬಂದಿದೆ. ಸೊ ಯೂಶಲಿ ಮಾರ್ಕೆಟ್ ಈ ರೀತಿ ಬೂಮಪ್ ಆದ್ರೆ ಡೆಫಿನೆಟ್ಲಿ ನಮಗೆ ಗ್ಯಾಪ್ ಅಪ್ ಆಗುವ ಸಾಧ್ಯತೆ ಹೆವಿ ಇರುತ್ತೆ ನಾಳೆ ಸಮಯದಲ್ಲಿ. Anyway, first of all ನಾನು ಏನ್ ಮಾಡ್ತೀನಿ, ವೀಕ್ಲಿ ಆಂಗಲ್ ಔಟ್ಲುಕ್ ನೋಡ್ತೀನಿ. ಸೊ ವೀಕ್ಲಿ ಆಂಗಲ್ ಔಟ್ಲುಕ್ ನೋಡಿದ್ರೆ ಮಾರ್ಕೆಟ್ ನಲ್ಲಿ ಏನ್ ಗೊತ್ತಾಗತ್ತೆ, ಎಸ್ ಅಫ್ಕೋರ್ಸ್ ಮಾರ್ಕೆಟ್ ಮೇಲ್ಗಡೆ ಇದೆ. So approaching to go to the all time high ಅನ್ನೋ ಸ್ಥಿತಿಯನ್ನ ನಿರ್ಮಾಣ ಮಾಡ್ಕೊಂಡಿದೆ. Number one, look at here important level resistance ಗಳನ್ನ. So major resistance all time high ನಾನು ಡ್ರಾ ಮಾಡಿದೀನಿ, 26,300 ಹತ್ರ ಬರುತ್ತೆ. ಅಂಡ್ ಮೇಜರ್ ಇನ್ನೊಂದು ಬಾಟಮ್ ಲೆವೆಲ್ ನಾನು ಡ್ರಾ ಮಾಡ್ತೀನಿ, 25,300. ಸೊ ವೀಕ್ಲಿ ಆಂಗಲ್ ಇಂದ ಇನ್ನೂ ಒಂದು ಲೆವೆಲ್ ನ ಮಾರ್ಕ್ ಮಾಡೋಣ, that is 25,700 level. Market ಮೊನ್ನೆ ಲೈಕ್ ಗ್ಯಾಪ್ ಡೌನ್ ತರ ಓಪನ್ ಅನ್ನೋ ಮಾಡ್ದ, but it has covered completely. So day angle shift ಮಾಡ್ತೀನಿ, ನೋಡ್ಕೋತೀರಿ, ಈ ಎಲ್ಲ ಲೆವೆಲ್ಗಳು ಇಂಟ್ಯಾಕ್ಟ್ ಇದೆ ಅಂಡ್ ಸ್ಟ್ರಾಂಗ್ ಇದೆ. ಅಂಡ್ ಈಗ next level expected level rejection ಅಥವಾ ರಿಜೆಕ್ಷನ್ ಅಂತ ಅನಿಸ್ತಾ ಇರೋದು 26,100. ಒಂದ್ಸಲ ಅಲ್ಲ, ಎರಡು ಸಲ ಮಾರ್ಕೆಟ್ ಅದೇ ಜಾಗದಿಂದ ರಿಜೆಕ್ಟ್ ಆಗಿದೆ. So switch to 30 minutes to understand better here. Okay, so ಈಗ ನಮ್ಗೆ ಅರ್ಥ ಆಗ್ತಾ ಇರೋದು ಏನೋ ಸ್ಥಿತಿ ಏನಪ್ಪಾ ಅಂದ್ರೆ ಮಾರ್ಕೆಟ್ ಯಾವ ಜಾಗಕ್ಕೆ ಓಪನ್ ಆಗುತ್ತೆ. ಸೊ ಅದನ್ನ ತಿಳ್ಕೊಳ್ಳಿಕ್ಕೆ ನಾನೇನ್ ಮಾಡ್ತೀನಿ, ಗಿಫ್ಟ್ ನಿಫ್ಟಿನ ಶೋಕಾಸ್ ಮಾಡ್ತೀನಿ. ಸೊ ಸದ್ಯದ ಮಟ್ಟಿಗೆ ಗಿಫ್ಟ್ ನಿಫ್ಟಿ ನೋಡ್ಕೊಳ್ತಾ ಇದ್ರಿ, 40 ಪಾಯಿಂಟ್ಗಳ ಪಾಸಿಟಿವ್ ಮಿನಿಮಮ್ ಅಂತ ಶೋಕಾಸ್ ಮಾಡ್ತಾ ಇದೆ. Number 1 point. So 40 point positive open ಆಗ್ಬೋದು ಅಥವಾ ಅದಕ್ಕೆ ಜಾಸ್ತಿ ಕೂಡ ಆಗ್ಬೋದು, 60 ಅಥವಾ ಇನ್ನೊಂದು 100 ಪಾಯಿಂಟ್ ಕೂಡ ಮಾರ್ಕೆಟ್ ಪಾಸಿಟಿವ್ ಓಪನ್ ಆಗ್ಬೋದು. ಸೊ ನಾನೇನ್ ಮಾಡ್ತೀನಿ, ಮೊನ್ನೆಯ top that is 26,000 psychological number, ಅದಕ್ಕೂ ಕೂಡ ಒಂದು ರೆಸಿಸ್ಟೆನ್ಸ್ ಲೈನ್ ಅಂತ ಹಾಕೊಂಡಿದ್ದೀನಿ. ಡನ್, ಕೆಲಸ ಮುಗೀತು. ಅಂಡ್ ಬಾಟಮ್ ಲೆವೆಲ್ ಕೂಡ ಇನ್ನೊಂದು ಸಪೋರ್ಟ್ ಹಾಕೊಳ್ಳಿ, ಇಷ್ಟೊಂದು ಸಪೋರ್ಟ್ಗಳನ್ನ ಹಾಕೊಳ್ತಾ ಇದ್ದೀನಿ, 25,750. ಸೊ ಇಷ್ಟೆಲ್ಲ ಕೆಲಸ ಆಗಿದೆ. ಮಾರ್ಕೆಟ್ ನೋಡ್ಕೋತೀರಿ, one of the psychological number 26,000 ಹತ್ರ ಹತ್ರ ಓಪನ್ ಆದ್ರೆ, ರಿಪೀಟ್ here, ಇತ್ರ ಹತ್ರ ಹತ್ರ ಓಪನ್ ಆಗಿದೆ. ಸೊ ಈಗ ಮಾರ್ಕೆಟ್ ಏನ್ ಮಾಡಬಹುದು, ಸೊ ರಿಜೆಕ್ಟ್ ಆಗಿದೆ, ಸಡನ್ಲಿ ಮಾರ್ಕೆಟ್ ಕೆಳಗಡೆ ಹೋಗೋ ಸ್ಥಿತಿ ನೋಡಿದಿರಿ. ಅಂಡ್ ಮಾರ್ಕೆಟ್ ಇಲ್ಲಿ ಓಪನ್ ಆದ್ರೆ ಆಬ್ವಿಯಸ್ಲಿ ಇನ್ಸ್ಟಿಟ್ಯೂಷನಲ್ ಮೊಮೆಂಟಮ್ ಆಗಿದ್ದ ನಿಜ ಆದ್ರೆ ಹೈಯರ್ ಲೋ ಕ್ರಿಯೇಟ್ ಮಾಡುತ್ತೆ, ನಿಮಗೆ 26,100 ಪಕ್ಕ ಆಗತ್ತೆ. ಇದು ಪ್ರೊಫೆಷನಲ್ ಗ್ಯಾಪ್ ಅಪ್ ಓಪನ್ ಆಗಿ ಮಾರ್ಕೆಟ್ ಹೋಲ್ಡ್ ಮಾಡಿದ್ರೆ.
Because market close ಆಗಿದ್ದು 25,930 ಹತ್ರ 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 ಕ್ಲೋಸ್ ಆಗಿದೆ, ಪ್ಲಸ್ 70 ಪಾಯಿಂಟ್ಸ್. ಮಾರ್ಕೆಟ್ ನಿಮಗೆ ಇಲ್ಲಿ ಹೋಲ್ಡ್ ಮಾಡ್ತದ ಹೈಯರ್ ಲೋ. ಸೊ ಲಿಕ್ವಿಡಿಟಿ ಸ್ವೀಪ್ ಮಾಡ್ತಾ ಮಾಡ್ತಾ 26,100 ರೀಚ್ ಆದ್ರೆ, ಇನ್ ಕೇಸ್ ಮಾರ್ಕೆಟ್ 26,100 ಕೂಡ ಪಾಸ್ ಆದ್ರೆ ನಿಮಗೆ ಸಿಗ್ತಾ ಇರೋದೇ all time high. I repeat here, all time high ಸಿಗ್ತಾ ಇದೆ. ಸೊ ಸ್ಥಿತಿ ಈಗ ಈ ರೀತಿ ಇದೆ. ಇಲ್ಲ ಮಾರ್ಕೆಟ್ ನಿಮಗೆ ಲಾಜಿಕಲ್ ಓಪನ್ ಆಗಿರೋದು 25,900 ಹತ್ರ ಓಪನ್ ಆಗಿದೆ. ಸೊ ನೋಡ್ಕೊಳ್ತೀರಿ. ಸೊ ಮೊನ್ನೆಯ ಟಾಪ್ 25,950 ಅಥವಾ ಇವತ್ತಿನ ಮಾರ್ಕೆಟ್ ಓಪನಿಂಗ್ ಮಧ್ಯದಲ್ಲಿ ಈ ಅರ್ಲಿಯರ್ ಲೆವೆಲ್ ಹತ್ರ ಹತ್ರ ಮಿಡಲ್ ಅಲ್ಲಿ ಇದ್ರೆ ಅವಾಯ್ಡ್ ಮಾಡಿ. Don't take any trade because ಮಂಗಳವಾರನೇ expire ಇದೆ. Option buying is a dangerous here in this point. ಇಲ್ಲ ಮಾರ್ಕೆಟ್ ಇದನ್ನ ಫೇಲ್ ಮಾಡಿದೆ, 2500 ಫೇಲ್ ಮಾಡಿಬಿಟ್ಟು ಸ್ಲೋಲಿ ಕೆಳಗಡೆ ಬರ್ಬೋದು. ಅದನ್ನ ನೀವು ಎಕ್ಸ್ಪೆಕ್ಟೇಷನ್ ಮಾಡ್ತೀರಿ 25,750 ಹತ್ರ. ಬಟ್ ಈ ಪಾಸಿಬಿಲಿಟಿ ಕಮ್ಮಿ ಯಾಕೆ ಅಂತಿದ್ದೀನಪ್ಪ ಅಂದ್ರೆ FI activity derivative ಡೇಟಾನಲ್ಲಿ they are bullish. ಅಲ್ಲಿ ರಿಪೀಟ್ here, FI ದವರು ಮತ್ತೆ ಪ್ರೋ ಇಬ್ರು ಕೂಡ ಬುಲಿಶ್ ಇದ್ದಾರೆ ಇನ್ ಡೆರಿವೇಟಿವ್ ಮಾರ್ಕೆಟ್. ಸೊ ಅದಕ್ಕೋಸ್ಕರ ಮಾರ್ಕೆಟ್ ಇವೊಂದು ನಿಮಗೆ ಈ 2500 ಕೆಳಗಡೆ ಬಂದ್ರೆ it's going to be trap to go upside again. So ಅಥವಾ ಮಾರ್ಕೆಟ್ ಸೈಡ್ ವೇಸ್ ಟು ನೆಗೆಟಿವ್ ಆಗುತ್ತೆ ಈ ಸ್ಥಿತಿ ನಿರ್ಮಾಣ ಆದ್ರೆ. ಈವನ್ ಗ್ಯಾಪ್ ಡೌನ್ ಕೂಡ ಆದ್ರು, ಲೈಕ್ ಮಾರ್ಕೆಟ್ 25,800 ಹತ್ರ ಓಪನ್ ಆಗಿದೆ ಅಂತಾನೆ ತಿಳ್ಕೋಣ, 116 ಪಾಯಿಂಟು. ಬಟ್ FI ದವರು ಅಥವಾ ಪ್ರೋದವ್ರು ಪಾಸಿಟಿವ್ ಇರೋದ್ರಿಂದ market can push it upside. And ನಿಮಗೆ ನೆನಪಿಲ್ಲ ಅಂದ್ರೆ ಹೋಗಿ ನೋಡ್ಕೊಳ್ಳಿ, ಶುಕ್ರವಾರದ ಸೀಸನ್ ಅಲ್ಲಿ ಹೇಳಿದ್ದೆ, ಮಾರ್ಕೆಟ್ ಗ್ಯಾಪ್ ಡೌನ್ ಆದ್ರೂ FI ದವರು ಪಾಸಿಟಿವ್ ಇರೋದ್ರಿಂದ ಮಾರ್ಕೆಟ್ ಕುಡ್ ಹೋಲ್ಡ್ ಪಾಸಿಟಿವ್ ಅಂತ ಹೇಳಿ. ಅಂಡ್ ಅದಕ್ಕೋಸ್ಕರ ಓಪನಿಂಗ್ ಕ್ಯಾಂಡಲ್ ಕೆಳಗಡೆ ಮಾರ್ಕೆಟ್ ಬ್ರೇಕ್ ಡೌನ್ ಆಗಲಿ ಕೂಡ ಕೊಟ್ಟಿಲ್ಲ ಅಂಡ್ ಪಂಪ್ ಆಗಿದೆ 3 ಗಂಟೆ ಸುಮಾರು. ಸೊ ಈ ಎಕ್ಸ್ಪೆಕ್ಟೇಷನ್ ಇದೆ. ಹ್ಯೂಜ್ ಗ್ಯಾಪ್ ಅಪ್ ಆಯ್ತು 26,100 ಹತ್ರ. Okay, so wait, market already 100-120 point momentum ಆಗಿದೆ. ಸೊ ಸ್ವಲ್ಪ ಏನ್ ಮಾಡತ್ತೆ, ಸ್ವಲ್ಪ ರಿಲೀಫ್ ತಗೋಬಹುದು, ಸ್ಲೋ ಮೊಮೆಂಟಮ್ ಆಗ್ಬೋದು. ಸೊ ಮಧ್ಯಾಹ್ನ 2 ಗಂಟೆ ಸುಮಾರು ಸೆಕೆಂಡ್ ಹಾಫ್ ಸೀಸನ್ ಅಲ್ಲಿ ಮಾರ್ಕೆಟ್ ನಿಮಗೆ ಬೂಮ್ ತೋರಿಸಬಹುದು, ಅಪ್ ಟು 26,300 ಹತ್ರ ಹತ್ರ ಜಂಪ್ ಆಗ್ಬೋದು. ಸೊ ಈ ಸ್ಥಿತಿನ ನಿರ್ಮಾಣ ಆಗ್ಬೋದು ಅಥವಾ ಅದಕ್ಕಿಂತ ಮುಂಚೆನೆ ಕೂಡ ಹೋಗ್ಬೋದು, ಪ್ರೊವೈಡೆಡ್ ನಿಮಗೆ 26,100 ಮೇಲೆ higher low must be created. ಇಲ್ಲ ಅಂದ್ರೆ ಸುಳ್ಳಾಗತ್ತೆ, ಫೇಕ್ ಬ್ರೇಕ್ಔಟ್ ಶೋಕಾಸ್ ಮಾಡಿ ಸ್ಲೋಲಿ ಕೆಳಗಡೆ ಬರ್ತಾ ಇರುತ್ತೆ. So be ready with any kind of situation for tomorrow, because election result effect ಏನಾಗಿದೆ ನಿಮಗೆ ಸೋಮವಾರ ಸಿಗುವ ಚಾನ್ಸಸ್ ರೆಡಿ ಇದೆ. ಆಪ್ಷನ್ ಚೈನ್ ನೋಡ್ಕೊಳ್ತೀರಿ. ಆಪ್ಷನ್ ಚೈನ್ ಪ್ರಕಾರ ಓಪನ್ ಇಂಟ್ರೆಸ್ಟ್ ಬಿಲ್ಟಪ್ ಎಲ್ಲಿದೆ, ಇದರ ಆಂಗಲ್ ಇಂದ ನೋಡಿದ್ರೆ 26,000 ಹತ್ರ ಹತ್ರ ಹೈಯೆಸ್ಟ್ ಓಪನ್ ಇಂಟ್ರೆಸ್ಟ್ ಇದೆ ಕಾಲ್ ನಲ್ಲಿ, 150 ಲಕ್ಷ, ಕಾಮನ್ ಅಲ್ಲ ಇದು. ಓಕೆ, ಮಾರ್ಕೆಟ್ ಇನ್ ಕೇಸ್ ಏನಾದ್ರು 26,000 ಗಡಿಗೆ ಓಪನ್ ಆದ್ರೆ it can be rejected from there to come down side, because ಈ ಜನ ಶಾರ್ಟ್ ಕವರಿಂಗ್ ಓಡ್ಬೇಕಾಗತ್ತೆ ಸೆಲ್ ಮಾಡಿರುವ ಜನ. ಅದಕ್ಕೋಸ್ಕರ ಮಾರ್ಕೆಟ್ ನ ಒಂದ್ಸಲ ಆದ್ರೂ ಪುಷ್ ಮಾಡ್ತಾರೆ ಅನ್ಕೊಂಡಿದೀನಿ. ಇಲ್ಲ ಮಾರ್ಕೆಟ್ ನಲ್ಲಿ 26,000 ಮೇಲೆ ನಿಂತ್ಕೊಂಡಿದೆ ನಿಜ ಆದ್ರೆ ಈ 150 ಲಕ್ಷ ಇದ್ದಿದ್ದು ಕಡಿಮೆ ಆಗಿ ಅರೌಂಡ್ 70-80 ಆಯ್ತು. Open interest will be coming down side. ಅದ್ರ ಜೊತೆ ಈ ಕಡೆ 26,000 ಪುಟ್ ನಲ್ಲಿ 37 ಲಕ್ಷದಿಂದ market can boom up to ಲೈಕ್ 80 ಲಕ್ಷ ಆಗ್ಬೋದು ಅಥವಾ 90 ಲಕ್ಷ ಆದ್ರೆ ಆಬ್ವಿಯಸ್ಲಿ ಪುಟ್ಗಳು ಜಾಸ್ತಿ ಆಗ್ತಾ ಇದೆ ಅಂತ ತಿಳ್ಕೊಂತ ನೀವು ಪೊಸಿಷನ್ ಅಪ್ಸೈಡ್ ತಗೊಳ್ಳಿಕ್ಕೆ ಪ್ರಯತ್ನ ಪಡ್ತೀರಿ. ವೇರಾಸ್ ಡೌನ್ ಸೈಡ್ ಅಲ್ಲಿ ಇನ್ ಕೇಸ್ ಮಾರ್ಕೆಟ್ ಫೇಲಿಯರ್ ಆಗುತ್ತೆ ಅಂದ್ರೆ 25,900ರಲ್ಲಿ ನಿಮ್ಗೆ 63 ಲಕ್ಷ ಓಪನ್ ಇಂಟ್ರೆಸ್ಟ್ ಬಿಲ್ಟಪ್ ಕಾಣ್ತಾ ಇದೆ. ಇದನ್ನ ಫೇಲ್ ಆದ್ರೆ ಎಕ್ಸ್ಪೆಕ್ಟ್ ಮಾಡ್ತೀರಿ 25,800 ಅಥವಾ 25,750, both target could be easy to hold here in the down side. Super, ಎಲ್ಲ ಆಂಗಲ್ ಇಂದ ಡಿಸ್ಕಷನ್ ಮಾಡಿದೀವಿ. ಅಂಡ್ ಎಕ್ಸ್ಪೈರಿ ನಿಮಗೆ ವೆರಿ ನಿಯರ್ ಇರೋದ್ರಿಂದ ನನ್ನ ಎಕ್ಸ್ಪೆಕ್ಟೇಷನ್ ಏನಪ್ಪ, ಯಾವುದೇ ಕಡೆ ಟ್ರೆಂಡಿ ಆದ್ರೂ ನೀವು ನೆಕ್ಸ್ಟ್ ವೀಕ್ ಆಪ್ಷನ್ಸ್ ನ ಟ್ರೈ ಮಾಡ್ತೀರಿ, that is monthly options 25 November 2025. ಇಲ್ಲ ಅಂದ್ರೆ ಥೀಟಾ ಡಿಕೆ ಇಂದ ಪ್ರಾಬ್ಲಮ್ ಅನುಭವಿಸ್ತೀರಿ. Let us go to Sensex here. Same to same pattern ಕಾಣುತ್ತೆ. ಸೊ ಇಲ್ಲಿ ಕೂಡ ಮೇಜರ್ ಲೆವೆಲ್ ಡ್ರಾ ಮಾಡ್ತೀನಿ. ಬಾಟಮ್ ಅಲ್ಲಿ 84,000 ಸೈಕಾಲಜಿಕಲ್ ನಂಬರ್, ಟಾಪ್ ಅಲ್ಲಿ 84,900. ಸೊ ಇಂಪಾರ್ಟೆಂಟ್ ಲೆವೆಲ್ ಮೇಲ್ಗಡೆ ದಾಟ್ಕೊಂತಾ ಇದ್ರೆ market can be easy free way ಇದೆ. ಇಲ್ಲ ಮಾರ್ಕೆಟ್ 84,600 ಇಂದ 84,200 ಅಥವಾ ಸ್ಪೆಷಲಿ 84,400 ಒಳಗಡೆ ಇದ್ರೆ market could be like range bound action ಇರುತ್ತೆ. ಫೇಲಿಯರ್ ಆದ ಸೈಡ್ ವೇಸ್ ಟು ನೆಗೆಟಿವ್ ಅಂತ ಎಕ್ಸ್ಪೆಕ್ಟ್ ಮಾಡ್ತೀರಿ. But whereas another way of like free way ಅಂತ ತಿಳ್ಕೊಂಡ್ರೆ 84,000 ಕೆಳಗಡೆ, because ಇಲ್ಲಿ ಯಾವುದೇ ರೀತಿ ಅಷ್ಟೊಂದು ಅಬ್ಸ್ಟ್ರಕ್ಷನ್ಸ್ ಬರೋದಿಲ್ಲ, ಸಪೋರ್ಟ್ ಫೇಲ್ ಆಗಿರುತ್ತೆ, ಇಲ್ಲಿ ಕೂಡ ರೆಸಿಸ್ಟೆನ್ಸ್ ಬ್ರೇಕ್ಔಟ್ ಆಗಿರುತ್ತೆ. ಇವೆರಡು ಮೂಲಗಳು ನಿಮಗೆ ಅಥವಾ ಇವೆರಡು ಲೆವೆಲ್ಗಳು ಬಹಳ ಬೆಸ್ಟ್ ಟ್ರೇಡ್ಗಳು ಕೊಡುತ್ತೆ. 84,900 ಮೇಲ್ಗಡೆ ಅಥವಾ 84,045 ಕೆಳಗಡೆ. ಅದರ್ವೈಸ್ ನಿಮಗೆ ಈ ಜಾಗದಲ್ಲಿ ಬೌಂಡ್ರಿ ಟ್ರೇಡಿಂಗ್ ಸಿಗ್ಬೋದು, ಲೈಕ್ ಡಬಲ್ ಬಾಟಮ್ ತರ, ಇಲ್ಲ ಇಲ್ಲಿಂದ ನಮಗೆ ಡಬಲ್ ಟಾಪ್ ತರ ರಿಜೆಕ್ಷನ್ಸ್ ಕೂಡ ಸಿಗಬಹುದು. Be ready with kind of any boundary trading system also. Okay, let us go to the Bank Nifty, because ಈಗ ಇಂಪಾರ್ಟೆಂಟ್ ಏನಪ್ಪಾ ಅಂದ್ರೆ ಎಲ್ರಿಗೂ ಕಾಶಿಯಸ್ ಏನಪ್ಪಾ ಅಂದ್ರೆ ಈಗ so specially month end near ಆಗಿದೆ. I repeat, month end near ಆಗಿರೋದ್ರಿಂದ. ಸೊ ಯಾಕೆ ಮಂತ್ ಎಂಡ್ ನಿಯರ್ ಅಂತ ಇದೀನಿ, ಆಪ್ಷನ್ ಚೇಂಜ್ ಚೆಕ್ ಮಾಡ್ಕೊಳ್ಳಿ. ಎಷ್ಟು ದಿನ ಕಾಣುತ್ತೆ ಸರ್ ಎಕ್ಸ್ಪೈರಿ? 9 ದಿನ. But effective, I repeat here, effective 25 November expiry ಅಂದ್ರೆ ಇಫೆಕ್ಟಿವ್ ಅಂದ್ರೆ 2 ದಿನ ಎಕ್ಸ್ಪೈರಿ ಒಳಗೆ ಹೋಯ್ತು, Saturday Sunday. So effective working days ಇರೋದೇ 7 ದಿನ. ಈವನ್ ಸ್ಟಾಕ್ ಆಪ್ಷನ್ಸ್ ನ ಬೈ ಅಂಡ್ ಸೆಲ್ ಮಾಡೋರ್ಗೆ, I repeat here, stock option buy ಮಾಡೋರು ಸ್ಪೆಷಲಿ ನೀವು ಪ್ರಾಬ್ಲಮ್ ಅನುಭವಿಸ್ತೀರಿ. ಸೊ because theta decay ಈಗ ಸ್ಪೀಡ್ ಆಗತ್ತೆ ಆಫ್ಟರ್ ಫಸ್ಟ್ 15 ಡೇಸ್ ಆದ್ಮೇಲೆ. ಇದನ್ನ ನೆನ್ಪಿಟ್ಕೊಂಡ್ರೆ ಚೆನ್ನಾಗಿರುವ ಟ್ರೇಡ್ಗಳನ್ನ ಕ್ರಿಯೇಟ್ ಮಾಡ್ತೀರಿ. Okay, with this basic concept, look at here, market ಪ್ರಯತ್ನ ಪಡ್ತಾ ಇದೆ ಆಲ್ ಟೈಮ್ ಹೈ ಹೋಗೋದಕ್ಕೆ. Look at here, all time high ಹೋಗೋದಕ್ಕೆ. ಇವನ್ ನಿಮಗೆ ಗ್ಯಾಪ್ ಅಪ್ ಕೊಟ್ಟ, ಲೈಕ್ ಮಾರ್ಕೆಟ್ 58,800 ಹತ್ರ ಹತ್ರ ಕೊಟ್ಟಿದ್ದಾನೆ. ಸೊ ಓಪನಿಂಗ್ ಆಲ್ ಟೈಮ್ ಹೈ ಇದೆ. ಸೊ ಡೆಫಿನೆಟ್ಲಿ ಪ್ರಾಫಿಟ್ ಬುಕಿಂಗ್ ಬರ್ಬೋದು. ಸೊ ಇಲ್ಲೊಂದು ದೊಡ್ಡ ರೆಡ್ ಕ್ಯಾಂಡಲ್ ಆಗ್ತಾ ಆಗ್ತಾ ಕೆಳಗಡೆ ಬಂದು ಅರ್ಲಿಯರ್ ಝೋನ್ ನ, ರಿಪೀಟ್ here, earlier zone ನ ಟೆಸ್ಟ್ ಮಾಡುತ್ತೆ. 58,600ನ ಟೆಸ್ಟ್ ಮಾಡಿ ಇಲ್ಲಿಂದ ರಿವರ್ಸ್ ಆಗುವಾಗ ನಮ್ಮ ಪೊಸಿಷನ್ ಎಕ್ಸಿಕ್ಯೂಟ್ ಆಗುತ್ತೆ for a long trade here.
ಇಲ್ಲ ಮಾರ್ಕೆಟ್ ಇದನ್ನ ಫೇಲ್ ಮಾಡಿದ್ರೆ ಸಖತ್ತಾಗೆ ಬೀಳುತ್ತೆ, ಲೈಕ್ ಬೌಂಡ್ರಿ ಒಳಗಡೆ ಬಂದ್ಮೇಲೆ. ಸೊ 58,000 ಒಳಗಡೆ ಬಂದು ಪ್ಯಾಟರ್ನ್, ಸೆಲ್ಲಿಂಗ್ ಪ್ಯಾಟರ್ನ್ ಕ್ರಿಯೇಟ್ ಮಾಡಿದ್ರೆ 58,200 ಟಾರ್ಗೆಟ್ ಮಾಡ್ತೀವಿ. ಇದು ಗ್ಯಾಪ್ ಅಪ್ ಆದ್ರೆ. ಇಲ್ಲ ಪ್ರೊಫೆಷನಲಿ ಮಾರ್ಕೆಟ್ ಓಪನ್ ಆಗಿದೆ, ಲೈಕ್ 58,600 ಹತ್ರ ಹತ್ರ ಓಪನ್ ಆಗ್ಬಿಟ್ಟು ಫ್ಲಾಟ್ ಆಗಿ ಓಪನ್ ಆಗಿ ಹೈಯರ್ ಲೋ ನೀಟಾಗಿ ಕೊಟ್ಟಿದೆ ಅಂದ್ರೆ ಬಹಳ ಬೆಸ್ಟ್ ಟ್ರೇಡ್ ಸಿಗುತ್ತೆ, ಪ್ರೊಫೆಷನಲ್ ಟ್ರೇಡ್ ಸಿಗುತ್ತೆ. 59,000 ಅಥವಾ 59,000 ಮೇಲಿನ ಟಾರ್ಗೆಟ್ಗಳನ್ನ ಮಾಡ್ಲಿಕ್ಕೆ ರೆಡಿ ಇರಿ. Because head and shoulder pattern ಪ್ರಕಾರ ಮೊದಲೇ ಥಿಂಕ್ ಮಾಡಿದೀವಿ, 59,200 ನಮ್ಮ ಟಾರ್ಗೆಟ್ ಆಗಿರುತ್ತೆ. ಇಲ್ಲ ಮಾರ್ಕೆಟ್ ಈ ಎರಡು ಬದಲು ನಿಮಗೆ ಗ್ಯಾಪ್ ಡೌನ್ 58,400, 58,300 ಹತ್ರ ಹತ್ರ ಟ್ರೇಡ್ ಆಗ್ತಾ ಇದ್ರೆ, ಅಗೇನ್ ಮಾರ್ಕೆಟ್ ಇಲ್ಲಿ ಬುಲಿಶ್ ಬಿಲ್ಡಪ್ ಆಗಿದ್ದು ಸೆಲ್ಲಿಂಗ್ ಗ್ಯಾಪ್ ಡೌನ್ ಆದ್ರೆ ಮಾರ್ಕೆಟ್ ನಲ್ಲಿ ಯಾವ ಕಡೆನೂ ಹೋಗದೆ ಮಾರ್ಕೆಟ್ ಅಪಚಿ ಆಗುವ ಚಾನ್ಸಸ್ ಹೆವಿ ಇರುತ್ತೆ. ಇದನ್ನ ನೀವು ಆಪ್ಷನ್ ಸೆಲ್ಲಿಂಗ್ ಇಂದ ಎನ್ಕ್ಯಾಶ್ ಮಾಡ್ಕೊಳ್ತೀರಿ. Because ಇದಕ್ಕೂ ಕೂಡ ಈಗ ಥೀಟಾ ಡಿಕೆ ಹೆವಿ ಸಿಗ್ತಾ ಇದೆ. Because expiry ಉಳಿದಿರೋದೇ only effective days 7 days. So you can go for straddle and strangle strategies here. Okay, so easy way ಇರೋದು ಇದೊಂದು ಮಾತ್ರ. ಅಥವಾ ಕೆಳಗಡೆ ಹೋದ್ರು, I repeat here, 58,200 ಕೂಡ ಕೆಳಗಡೆ ಹೋದ್ರು ಕೂಡ market could be slow going down side ಇದೆ. ನಾನು ಈ ಕಡೆ ಮೇಲ್ಗಡೆ ಹೋದ್ರೆ ಆಪ್ಷನ್ ಬೈಯಿಂಗ್ ಕೂಡ ಪ್ರಿಫರ್ ಮಾಡ್ತಾ ಇದೀನಿ. ಈ ಕಡೆ ಕೆಳಗಡೆ ಸೆಲ್ಲಿಂಗ್ ಸಿಕ್ಕರೆ ನಾನು ಕಾಲ್ ರೈಟಿಂಗ್ ಕೂಡ ಪ್ರಯತ್ನ ಪಡ್ತಾ ಇದ್ದೀನಿ. Because this is the only way, free way where I can not get any resistance at the background. Okay, option chain ನೋಡ್ಕೊಳ್ಳಿ. ಆಪ್ಷನ್ ಚೈನ್ ಪ್ರಕಾರ ಓಪನ್ ಇಂಟ್ರೆಸ್ಟ್ ಹೆವಿ ಕಾಣ್ತಾ ಇರೋದು 58,500 ಹತ್ರ ಹತ್ರ ಎರಡೂ ಕಡೆ. ಸೊ ಇದು ಸ್ಟ್ರಾಡಲ್ ಜನ ಡೆಫಿನೆಟ್ಲಿ. ಮೇಲ್ಗಡೆ ನಮ್ಗೆ ಕಾಣ್ತಾ ಇರೋದು 58,600 ದಾಟಿದ್ರೆ ಫ್ರೀ ವೇ ಇದೆ. ಅದು ಕೂಡ ಡೈರೆಕ್ಟ್ ಆಗಿ 59,000 ಹತ್ರ ನೀವು 12 ಲಕ್ಷ ಓಪನ್ ಇಂಟ್ರೆಸ್ಟ್ ಕಾಣ್ತಾ ಇದ್ದೀರಾ. ಅಂದ್ರೆ ಈ ಎಲ್ಲಾ ಜಾಗಗಳು ಫ್ರೀ ವೇ ಇದೆ, you can pass on through. ಬೇರೆ 58,500 ಕೆಳಗಡೆ ಟ್ರೇಡ್ ಆಗ್ತಾ ಇದ್ರೆ, ಇವೊಂದು 58,000 ಹತ್ರ ಹೈಯೆಸ್ಟ್ ಓಪನ್ ಇಂಟ್ರೆಸ್ಟ್ ಇದ್ದು ಮಾರ್ಕೆಟ್ ನಲ್ಲಿ ಟೆಕ್ನಿಕಲ್ ಸ್ಲೋ ಡೌನ್ ಸೈಡ್ ಹೋಗಬಹುದು ಇನ್ ಕೇಸ್ ಕೆಳಗಡೆ ಹೋಗ್ತಾ ಇದ್ರೆ. ಅದಕ್ಕೋಸ್ಕರ ಕಾಲ್ ರೈಟಿಂಗ್ ಎಕ್ಸ್ಪೆಕ್ಟೇಷನ್ ಮಾಡ್ತೀನಿ rather than buying a put here. Let us go to the Fin Nifty. Fin Nifty ನೋಡ್ಕೋತೀರಿ. ಫಿನ್ ನಿಫ್ಟಿ ಕೂಡ same to same bank Nifty ತರಾನೇ ಬಂದಿದ್ದಿದೆ, ಬಟ್ ಆಲ್ ಟೈಮ್ ಹತ್ರ ಇಲ್ಲ. 27,500 ಹತ್ರ ಹತ್ರ ಇದ್ದು ನಿಮಗೆ ಇನ್ ಕೇಸ್ ಏನಾದರೂ ಫ್ಲಾಟ್ ಆಗಿ ಹೈಯರ್ ಲೋ ಆಗ್ತಾ ಇದ್ರೆ ಟ್ರೈ ಮಾಡ್ತೀರಿ. ಫಸ್ಟ್ ಈ top 27,600, next 27,750 and all time high is waiting for us in T1 T2 ಹತ್ರ ಹತ್ರನೇ. ಇಲ್ಲ ಗ್ಯಾಪ್ ಅಪ್ ಆಯಿತು ಅಂತ ತಿಳ್ಕೊಳ್ಳೋಣ, ಲೈಕ್ ಲಾಜಿಕಲ್ ಗ್ಯಾಪ್ ಅಪ್ ಅಂತ ತಿಳ್ಕೊಳ್ಳೋಣ, ಲೈಕ್ ಅರೌಂಡ್ 27,620 ಹತ್ರ ಓಪನ್ ಆಗಿದೆ. ಓಕೆ, ಓಪನಿಂಗ್ ಏನ ಮಾರ್ಕೆಟ್ ಏನಾಗ್ಬೋದು, ಫೇಲ್ ಆಗಿ ಕೆಳಗಡೆ ಬರ್ಬೋದು. ಇಲ್ಲಿಂದ pattern of buying once again ಅಥವಾ ಫೇಲ್ಯೂರ್ ಡೌನ್ ಸೈಡ್. ಇಲ್ಲ ಇದರ ಮೇಲ್ಗಡೆ ನಿಂತ್ಕೊಂಡ್ರೆ ಕಂಟಿನ್ಯೂಷನ್. ಈ ರೀತಿ ಪ್ಲಾನ್ ಮಾಡ್ಲಿಕ್ಕೆ ನಾವು ರೆಡಿ ಇದೀವಿ. ಫಿನ್ ನಿಫ್ಟಿ ಒಳಗಡೆ ವ್ಯಾಲ್ಯೂಬಲ್ ಏರಿಯಾ ನೋಟ್ ಡೌನ್ ಮಾಡ್ಕೊಳ್ತೀರಿ. 27,625, 27,500. ಇದನ್ನ ಫೇಲ್ ಆದ್ರೆ 27,300. ಸೊ ಆಬ್ವಿಯಸ್ಲಿ ರಿಸಲ್ಟ್ ಎಲ್ಲ ಬಂದ್ ಮುಗ್ದಿದೆ ಅಂದ್ರೆ ಡೆಫಿನೆಟ್ಲಿ ವಿಕ್ಸ್ ಕೂಡ ನಿಮಗೆ ಡಿಕ್ಲೈನ್ ಆಗುವ ಚಾನ್ಸ್ ಇರುತ್ತೆ. ಈ ಒಂದು ನಿಮ್ಮ ಸೈಡ್ ಮಾರ್ಕೆಟ್ ಹೋದ್ರು ಕೂಡ ಕೆಲವೊಮ್ಮೆ ನೀವು ದುಡ್ಡು ಮಾಡ್ಲಿಕ್ಕೆ ಆಗಲ್ಲ. ರೀಸನ್ಸ್ ಏನಪ್ಪಾ ಅಂದ್ರೆ ಡೆಫಿನೆಟ್ಲಿ ಮಾರ್ಕೆಟ್ ನಲ್ಲಿ ವಿಕ್ಸ್ ಡೌನ್ ಆಗತ್ತೆ. ರೀಸನ್ ಆಲ್ರೆಡಿ ಗೊತ್ತಾಗಿದೆ. Like more of the event, like more ಯಾವಾಗಲೂ ನೋಡ್ಕೊಳ್ತೀರಿ, ಇವೆಂಟ್ ಆದ ಮೇಲೆ ವಿಕ್ಸ್ಗಳು ಬೀಳುತ್ತೆ.
ಈಗ ಇವೆಂಟ್ ಆಗಿದೆ, ವಿಕ್ಸ್ ಬೀಳುತ್ತೆ ಅನ್ನುವ ಚಾನ್ಸಸ್ ಹೆವಿ ಇದೆ. Option buyers be careful. So ಅದರ ಬದಲು ಆಪ್ಷನ್ ಸೆಲ್ಲಿಂಗ್ ಮಾಡಿದ್ರೆ ಬಹಳಷ್ಟು ಉಪಯೋಗ ಅಂತೂ ಇದೆ. ಓಕೆ, ನಿಫ್ಟಿ ಮಿಡ್ ಕ್ಯಾಪ್ ನೋಡ್ಕೋತೀರಿ, 13,880 ಹತ್ರ ಹತ್ರ ಸೆಟ್ಲ್ ಆಗಿದೆ. ಅಂಡ್ ಇಲ್ಲೂ ಒಂದು ನೀಟ್ ಆಗಿರುವ ಟ್ರೆಂಡ್ ಲೈನ್ ಡ್ರಾ ಮಾಡ್ಕೋತೀನಿ. ಓಕೆ, ಸೊ ಈಗ ಡ್ರಾ ಮಾಡಿದ ಪ್ರಕಾರ 13,900 ಮೇಜರ್ ಟೆಕ್ನಿಕಲ್ ರೆಸಿಸ್ಟೆನ್ಸ್ ಇದೆ ಅಂಡ್ ಟ್ರೆಂಡ್ ಲೈನ್ ಕೂಡ ಪಾಸ್ ಆಗಿರುತ್ತೆ. ಇದು ನಮಗೆ ಫ್ರೀ ವೇ ಆಗುತ್ತೆ. 14,000 psychological number and higher level ಟಾರ್ಗೆಟ್ಗಳು ನಮ್ಮ ಕಣ್ಮುಂದೆ ಇದೆ. ವೆರಸ್ 13,880 ಅಥವಾ 13,800 ಒಳಗಡೆನೆ ಇದ್ರೆ market could be completely side way, encash it for option selling, because even VIX ಕೂಡ ಬಿದ್ರೆ, because ಇದಕ್ಕೂ ಕೂಡ ಹಾರ್ಡ್ಲಿ ನಿಮಗೆ ಎಕ್ಸ್ಪೈರಿ ಉಳಿದಿರೋದು 7 ದಿನ. 13,800 ಕೆಳಗಡೆ ಹೋದ್ರೆ ಗ್ಯಾಪ್ ಡೌನ್ ಆಗಲಿ, ಫ್ಲಾಟ್ ಆಂಗಲ್ ಬ್ರೇಕ್ ಡೌನ್ ಆಗಲಿ, 13,700 ನಿಮ್ಮ ಟಾರ್ಗೆಟ್ ಆಗುತ್ತೆ. So this one and this one is a free way ಅಂತ ಇದೆ. 13,900 ಮೇಲೆಗಡೆ, 13,800 ಕೆಳಗಡೆ, middle of the range market could be completely side way ತರ ಅಥವಾ ಬೌಂಡ್ರಿ ಟ್ರೇಡಿಂಗ್ ಮಾಡ್ಲಿಕ್ಕೆ ಕೊಡುತ್ತೆ. It's not easy trade to do. ಇನ್ನೊಂದು ಕಾಶಿಯಸ್ ಥಿಂಗ್ಸ್ ಏನಪ್ಪಾ ಅಂದ್ರೆ, ವಿಕ್ಸ್ ಬಿದ್ರೆ option buying is a not a valid point. Even Nifty ನಿಮಗೆ ಆಲ್ರೆಡಿ ಈ ರೀತಿ ನಿಮಗೆ 3 ಗಂಟೆ ರ್ಯಾಲಿ ನೋಡಿದ್ರಲ್ಲ, ಇದೇ ರೀತಿ FI ದವರು ನಿಮಗೆ ಗ್ಯಾಪ್ ಅಪ್ ಓಪನ್ ಮಾಡ್ದ, ಹೆವಿ ಗ್ಯಾಪ್ ಅಪ್ ಮಾಡ್ದ 2600 ಹತ್ರ. ಸೊ ನೀವು ಸಿಗುತ್ತಾ ಇಲ್ವೋ ಅನ್ನೋ ತರ ಮತ್ತೆ ಇಲ್ಲಿ ಎಂಟ್ರಿ, ಫೋಮೋ ಎಂಟ್ರಿ ತಗೊಂಡ್ರೆ ಡೆಫಿನೆಟ್ಲಿ ಏನಾಗತ್ತೆ, FI ದವ್ರು ಕಾಯ್ತಾ ಇದಾರೆ, ರಿಟೇಲ್ ದವ್ರು ನಿಮ್ಮ ನಮ್ಮಂತವ್ರು ಬೈ ಮಾಡ್ಬೇಕಂತ ಹೇಳಿ. So they can exit with a profit. So ಆವಾಗ ಮಾರ್ಕೆಟ್ ಕಂಪ್ಲೀಟ್ಲಿ ಸೈಡ್ವೇ ಮಾಡ್ತಾ ನಮ್ಮನ್ನ ದಿನಾ ಪೂರ್ತಿ ವೇಸ್ಟ್ ಮಾಡುವ ಚಾನ್ಸಸ್ ಕೂಡ ಇದೆ. ಅವಾಯ್ಡ್ ಮಾಡಿ ಹ್ಯೂಜ್ ಗ್ಯಾಪ್ ಅಪ್ ಆದ್ರೆ ಅಥವಾ ಕ್ವಾಂಟಿಟಿ ಸೈಜ್ ನ ಕಮ್ಮಿ ಮಾಡ್ತೀರಿ. Okay, let us go to the stocks which are very important for take to take trader tomorrow. So first of all, first ನಾನು ಸ್ಟಡಿ ಮಾಡ್ಲಿಕ್ಕೆ ಟ್ರೈ ಮಾಡ್ತೀನಿ BANK NIFTY ಒಳಗಡೆ. ಸೊ ಸ್ಪೆಷಲಿ SBIN. SBI ನೋಡ್ಕೋತೀರಿ, ಮಾರ್ಕೆಟ್ ನಲ್ಲಿ top to top like 970 breakout ಮಾಡುವ ಹಂತಕ್ಕೆ ಬಂದ್ ನಿಂತ್ಕೊಂಡಿದೆ. ಸೊ ಇನ್ ಕೇಸ್ ಅದು ನಿಜ ಆದ್ರೆ market can give you a rally till 990 to 1000 ಅಂತ ತಿಳ್ಕೊಳ್ತೀನಿ as swing target here. Even Axis Bank ಕೂಡ ಅದೇ ರೀತಿ ಪ್ಯಾಟರ್ನ್ ಕ್ರಿಯೇಟ್ ಮಾಡ್ಕೊಂಡಿದ್ದು ನೋಡ್ಕೋತೀರಿ. ಇದು ನಿಮಗೆ ಒಂದು breakout and coming out of the range ಅಂತ ಕಾಣಿಸ್ತಾ ಇದೆ. ಅಂಡ್ ಮಾರ್ಕೆಟ್ ನಲ್ಲಿ 1240ರಿಂದ ಟಾರ್ಗೆಟ್ ನಾನು 1260ನ ಟಾರ್ಗೆಟ್ ಮಾಡ್ಲಿಕ್ಕೆ ರೆಡಿ ಇದೀನಿ, ಇನ್ ಕೇಸ್ ಫ್ಯೂಚರ್ ಮೊಮೆಂಟಮ್ ಆಗ್ತಾ ಇದ್ರೆ. ಸನ್ ಫಾರ್ಮಾ ಮೊನ್ನೆ ಕೂಡ ಡಿಸ್ಕಷನ್ ಮಾಡಿದ್ವಿ, coming out of the box ಆಗಿದೆ, 1750ರ ಹತ್ರ ಹತ್ರ ಇದೆ. ಸೊ ಈಗ ಇದನ್ನು ಕೂಡ ಟಾಪ್ ಬ್ರೇಕ್ ಆಗ್ತಾರೆ, 1840 ಟಾರ್ಗೆಟ್ ಮಾಡುವ ಚಾನ್ಸಸ್ ಇದೆ. Swing target accessible here. M&M ನೋಡ್ಕೋತೀರಿ, ಮೊನ್ನೆ ಡಿಸ್ಕಷನ್ ಮಾಡಿದ್ವಿ, ಈ ಏನ್ ಪುಲ್ ಬ್ಯಾಕ್ ಇದೆಯೋ ಫೇಕ್ ಇದೆಯೋ ಏನೋ ಡಿಸ್ಕಷನ್ ಮಾಡ್ತಿದ್ವಿ. ಇನ್ ಕೇಸ್ ಮಾರ್ಕೆಟ್ ನಲ್ಲಿ ನಾಳೆ ಒಂದ್ ಯಾವ್ದಾದ್ರು, ರಿಪೀಟ್ here, ಒಂದ್ ಯಾವ್ದಾದ್ರು ಗ್ರೀನ್ ಕ್ಯಾಂಡಲ್ ನಿಜವಾಗ್ಲೂ ರೂಪಾಂತರ ಆಗಿ ನಿಂತ್ಕೊಂಡ್ರೆ, so this is a breakout, this is a retest and momentum about to continue ಅನ್ನೋಂತ ತಿಳ್ಕೊಂಡು ನೀವು ಇಲ್ಲಿ ಲಾಂಗ್ ಫಾರ್ಮೇಶನ್ ಪೊಸಿಷನ್ ತಗೋಬಹುದು ಅನ್ನೋ ಸ್ಥಿತಿಗಿದೆ.
Okay, let us go to the HUL. HUL ನೋಡ್ಕೊಳ್ತೀರಿ, important level support ಹತ್ರ 2427 ಹತ್ರ ಹತ್ರ ಬಂದು ಇಟ್ಕೊಂಡಿದೆ. 2400 ಸಪೋರ್ಟ್ ತಗೊಂಡಿದ್ದು. ಎಸ್, ಅಫ್ಕೋರ್ಸ್ ನಿಮಗೆ ಈ ಇವತ್ತಿನ ಟಾಪ್ ಬ್ರೇಕ್ ಆದ್ರೆ it can continue to the upward, like even 2450 to 2500 is a ultimate target ಆಗುತ್ತೆ. ಇನ್ನೊಂದು ನೆನ್ಪಿಟ್ಕೊಳ್ಳಿ, ಇನ್ಫೋಸಿಸ್ ಡಿಸ್ಕಷನ್ ಏನ್ ಮಾಡಿದ್ದೆ, 1540 45 ಇಂಪಾರ್ಟೆಂಟ್ ಏರಿಯಾ ಇದೆ. ಯಾವಾಗ್ಲೂ ಮಾರ್ಕೆಟ್ ಅದರ ಮೇಲೆ ನಿಂತ್ಕೊಳ್ಳುತ್ತೋ, ಹೈಯರ್ ಲೋ ಕ್ರಿಯೇಟ್ ಮಾಡುತ್ತೋ, ಆವಾಗ 1640, ಇಲ್ಲ ಅಂದ್ರೆ ಫೇಲ್ ಆದ್ರೆ ಈ ಸ್ಥಿತಿ ಅಂತ ಹೇಳಿ. ಅಂಡ್ ನಿಜ ಕೂಡ ಆಗಿದೆ, ನಿಮ್ ಮುಂದೆ ಇದೆ. ಈ ನಂಬರ್ ಎಷ್ಟು ಸಲ ರಿಪೀಟ್ ಮಾಡಿದೀನಿ, ಹೋಗಿ ಕೂಡ ನೀವು ಚೆಕ್ಔಟ್ ಮಾಡ್ಕೋಬಹುದು. Let us go to the Reliance here. Reliance ಅಲ್ಲಿ ಏನ್ ಕಾಣ್ತೀರಿ? Okay, look at here. Reliance ನೋಡ್ತೀರಿ, 15 18 ಹತ್ರ ಬಂದು ಇಟ್ಕೊಂಡಿದೆ. And very common level 1520. ಇದನ್ನ ಮಾರ್ಕೆಟ್ ಏನಾದ್ರೂ ದಾಟಿದ್ರೆ, I repeat here, ಇದನ್ನ ದಾಟಿದ್ರೆ market can give you 1540 easy target ಇದೆ. And it can march towards a new high still about 1580 ಅನ್ಕೋತೀನಿ. 52 ವೀಕ್ ಹೈ ಹತ್ರ ಹತ್ರ ಬರಬಹುದು, provided. HDFC Bank also turn positive ಅಂತ ಕಾಣ್ತಾ ಇದೆ. ಎಸ್ಪೆಷಲಿ ಎಲ್ಲವೂ ಬ್ಯಾಂಕ್ಗಳ ನಮಗೆ ಆ ರೀತಿ ಕಾಣ್ತಾ ಇದೆ. ಅಂಡ್ ಎಕ್ಸೆಪ್ಟ್ ನಿಮಗೆ ICICI bank ಈ ರೀತಿ ಇದ್ದು, ICICI bank ಕೂಡ ನಿಮಗೆ ಲೈಕ್ ಇಂಡಿಸಿಷನ್ ಕ್ಯಾಂಡಲ್ ಆಗಿದ್ದು, ಇನ್ ಕೇಸ್ ಏನಾದ್ರು ICICI bank ಕೂಡ ಪಾಸಿಟಿವ್ ರನ್ ಆಗ್ತಾ ಇದ್ರೆ it's a best to go high in this one. So ಈ ರೀತಿ ಕೆಲವೊಂದು ಸ್ಟಾಕ್ ನ ಡಿಸ್ಕಷನ್ ಮಾಡಿದ್ದು. ನಿಮ್ಮ ಸ್ಟಾಕ್ಗಳು ಯಾವ್ದಾದ್ರು ಇರುತ್ತೆ ಸರ್, ಇಂಥ ಸ್ಟಾಕ್ ನ ಡಿಸ್ಕಷನ್ ಮಾಡಿ ಫಂಡಮೆಂಟಲ್ ಅಥವಾ ಟೆಕ್ನಿಕಲ್ ಅಂತ ಹೇಳಿ, ಅದನ್ನ ನಾವು ಟ್ರೈ ಮಾಡ್ತೀವಿ ನಿಮಗೆ ಪ್ರೀ ಮಾರ್ಕೆಟ್ ನಲ್ಲಿ ಅಪ್ಡೇಟ್ ಮಾಡ್ಲಿಕ್ಕೆ. Anyway, changes will be updated in the Telegram group. Telegram group link ಕೆಳಗೆ ಡಿಸ್ಕ್ರಿಪ್ಷನ್ ಇದೆ. ಓಕೆ, ಇದೇ ಡಿಸೆಂಬರ್ 10ರಿಂದ ಜನವರಿ, ಸೊ ಓಕೆ, ಡಿಸೆಂಬರ್ 10ರಿಂದ ನಾವು ಕ್ಲಾಸಸ್ ನ ಶುರು ಮಾಡ್ತಾ ಇದೀವಿ. And January, February, March, I think 3 ತಿಂಗಳವರೆಗೂ continuous class ಇರುತ್ತೆ. Because in middle ಅಲ್ಲಿ ಯಾವುದೇ ಕ್ಲಾಸ್ನ ಹೊಸ ಕ್ಲಾಸ್ ತಗೊಳ್ಳೋದಿಲ್ಲ. ಅದಕ್ಕೋಸ್ಕರ ಇಷ್ಟ ಇದ್ರೆ ಸಿಲೆಬಸ್ ಕಾಪಿ ಡಿಸ್ಕ್ರಿಪ್ಷನ್ ಇದೆ, ಅದನ್ನ ಚೆನ್ನಾಗಿ ಓದ್ಕೊಂಡು ಮುಂಚೆನೆ ಜಾಯ್ನ್ ಆಗ್ಲಿಕ್ಕೆ ಟ್ರೈ ಮಾಡ್ತೀರಿ. ಮುಂಚೆನೆ ಜಾಯ್ನ್ ಆದ್ರೆ ನಮ್ಮ ಕ್ಲಾಸ್ ಮೆಂಬರ್ಸ್ ಜೊತೆ ನೀವು ಮಾರ್ನಿಂಗ್ ಸೆಷನ್ ಮತ್ತೆ ಲೈವ್ ಸೆಷನ್ ಕೂಡ ಜಾಯ್ನ್ ಆಗ್ಬೋದು in advance before starting regular class from December 10. Okay, video ಇಷ್ಟ ಆದ್ರೆ ಲೈಕ್ ಮಾಡ್ತೀರಿ, ಶೇರ್ ಮಾಡ್ತೀರಿ, ಸಬ್ಸ್ಕ್ರೈಬ್ ಅಂತೂ ಮಾಡೇ ಮಾಡ್ತೀರಿ. Thank you, thank you very much. ನಾವು.